ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಹಣ ದುರ್ಬಳಕೆ ತನಿಖೆಗೆ ಆಗ್ರಹ. ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡಕ್ಕೆ ಸುಣ್ಣ ಬಣ್ಣ ಹಚ್ಚಲು ಬಿಡುಗಡೆಯಾದ ಅನುದಾನ. ಹುಲಸೂರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದ ಕಟ್ಟಡಗಳ ಸುಣ್ಣ ಬಣ್ಣ ಹಚ್ಚಲು ಬಿಡುಗಡೆಯಾಗಿದ್ದ 3 ಲಕ್ಷ ಹಣವನ್ನು ತಾಲೂಕ್ ಪಂಚಾಯತ್ ಇಒ ದುರ್ಬಳಕೆ ಮಾಡಿಕೊಂಡಿದ್ದು, ಈ ಬಗ್ಗೆ ತನಿಖೆ ನಡೆಸಬೇಕೆಂದು ತಹಶೀಲ್ದಾರ್ ಹಾಗೂ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಗುರುವಾರ ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯರಿಂದ ಮನವಿ ಪತ್ರ ಸಲ್ಲಿಸಿದರು. ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯ ಬಾಬುರಾವ್ ಬಾಲಕುಂದೆ ಮಾತನಾಡಿ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಯಾವುದೇ ರೀತಿಯ ದುರಸ್ತಿ ಕಾಮಗಾರಿ ಮಾಡದೆ ಮುಖ್ಯಮಂತ್ರಿ ಹಣಕಾಸು ನಿಧಿಯಲ್ಲಿ ತಾಲೂಕ್ ಪಂಚಾಯತ್ ಇಒ 3 ಲಕ್ಷ ರೂಪಾಯಿ ಬೋಗಸ್ ಬಿಲ್ ಪಾವತಿಸಿದ್ದು, ಹಣ ದುರ್ಬಳಕೆ ಮಾಡಿಕೊಂಡ ಅಧಿಕಾರಿ ಸೇರಿ ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದರು. ತಾಲೂಕ್ ಪಂಚಾಯತ್ ಇಒ ಅವರು ಸರ್ಕಾರದ ಸೌಲಭ್ಯ ಹಾಗೂ ಮಾಹಿತಿಯನ್ನು ನೀಡದೆ ಉದ್ದಟತನದಿಂದ ವರ್ತಿಸುತ್ತಾರೆ. ಅಧಿಕಾರಿಯನ್ನು ದುರ್ಬಳಕೆ ಮಾಡಿಕೊಂಡಿರೋ ಹಣದ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳುವಂತೆ ಗ್ರಾಮ ಪಂಚಾಯತ್ ಸದಸ್ಯ ನಾಗೇಶ್ ಮೇತ್ರೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ್ ಗಾಯಕ್ವಾಡ, ಆರೋಗ್ಯ ರಕ್ಷಣಾ ಸಮಿತಿ ಸದಸ್ಯರಾದ ವೀರಪ್ಪ ಪಾಂಚಾಳ, ಜಗದೀಶ್ ಡೇಟ್ನೆ, ಲಲಿತಾ ಧರ್ಮನೆ, ಯಾಸ್ಮಿನ್ ಗಫಾರ, ಪ್ರೇಮಲಾ ಚಂದ್ರಕಾಂತ, ಅನಿತಾ ಸೇರಿ ಹಲವರು ಉಪಸ್ಥಿತರಿದ್ದರು.
ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕಳೆದ 2023-24ನೇ ಸಾಲಿನ TP fund ಆಗಿರ್ಬೋದು ಅಥವಾ CM fund ಆಗಿರ್ಬೋದು ಅಥವಾ 15 ಹಣಕಾಸು ಯೋಜನೆ ಒಳಗ ಒಂದು 3 ಲಕ್ಷ ರೂಪಾಯಿ ಅನುದಾನದೊಳಗ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಸುಣ್ಣ ಬಣ್ಣದ ದುರಸ್ತಿ ಸಲುವಾಗಿ ಹಣವನ್ನು ಮೀಸಲಾಗಿ ಇಟ್ಟಿದ್ರು. ಆ ಹಣ ಇಲ್ಲಿ ದುರ್ಬಳಕೆ ಆಗಿತ್ತು. ಇಲ್ಲಿವರೆಗೆ ಯಾವುದೇ ರೀತಿ ಕಾರ್ಯ ಕೈಗೊಂಡಿಲ್ಲ. ಈ ಹಾಸ್ಪಿಟಲ್ ಒಳಗೆ ಬಂದು CM ಅವ್ರಿಗೆ ಕೇಳಿದ್ರೆ, CM ಅವ್ರು ಹೇಳೋ ಪ್ರಕಾರ ನಮ್ಮ ಹತ್ರ ಯಾರು ಬಂದಿಲ್ಲ, ನಮ್ಮ ಹತ್ರ ಕೆಲಸ ಆಗಿದೆ ಅಂತ ಕ್ಲಿಯರೆನ್ಸು ತೊಗೊಂಡಿಲ್ಲ, ಕೆಲಸನೇ ಆರಂಭ ಆಗಿಲ್ಲ, ಕ್ಲಿಯರೆನ್ಸ್ ಕೂಡ ಮಾತೇ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೊಂದು ಸರ್, ಇನ್ ಕೇಸ್ ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂಗ ಏನು ಕಾರ್ಯನಿರ್ವಾಹಕ ಅಧಿಕಾರಿಗಳವ್ರ ಅವರಿಗೂ ನಿನ್ನ ಲೆಟರ್ ಬರ್ದೀವಿ ನಾವು, ಇನ್ವಾಲ್ವ್ ಕೊಟ್ಟು ಬಂದೀವಿ. ಅಧಿಕಾರಿಗಳು ಇದ್ದಿಲ್ಲ TP ಒಳಗೆ. ಲೆಟರ್ ಕೊಟ್ಟಿದ್ಮೇಲೆ ಅವ್ರು ಲೆಟರ್ ರಿಪ್ಲೈ ಮಾಡ್ತಾರೆ. ಆ ರಿಪ್ಲೈ ಮಾಡಿದ ತಕ್ಷಣ ನಿಮ್ಮ ರಿಪ್ಲೈ ಕೊಡ್ತೀವಿ.
ಅಲ್ಲಿಗ ಅಮೌಂಟ್ ರಿಲೀಸ್ ಆಗ್ಯಾವ ಏನಿಲ್ಲ ಅಂಬ ತಮಗೇನು ಡೌಟ್ ಅದನ್ನ? ಆಗ್ಯಾವ, ರಿಲೀಸ್ ಆಗ್ಯಾವ, ಬಿಲ್ ಆಗ್ಯದ. ಈಸಿನ ಸುಮ್ ಕುಂತ ಈಗ ನೀವು ತಾವು ಬಿಡ್ದು ಇದು ಮಾಡಿ.
ಮಾರ್ಚ್ ಒಳಗೆ ಬಿಲ್ ಕ್ಲಿಯರ್ ಆಗ್ಯದ. ಇಲ್ಲಿ ತನಕ ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಈಗ ನಮಗೆ ಗೊತ್ತಾಗಿದ ತಕ್ಷಣ ನಿನ್ನೆ ಬಂದು ಹಾಸ್ಪಿಟಲ್ ಎಲ್ಲ ನಮ್ದು ARS committee ಮೆಂಬರ್ಗಳು ಮತ್ತು ಪಂಚಾಯತಿ ಮೆಂಬರ್ಗಳೆಲ್ಲ ಬಂದು ಇಲ್ಲಿ ವಿಚಾರಣೆ ಮಾಡಿದಾಗ ಯಾವುದೇ ಕೆಲಸ ಆಗಿಲ್ಲ. ಈಗ ಅದು ಯಾರು ಟೆಂಡರ್ ತೊಗೊಂಡ್ರೆ ಅವ್ರಿಗೆ ಗೊತ್ತಾಗಿ ನಾವೆಲ್ಲ ಬಂದು ವಿಚಾರಣೆ ಮಾಡಿದ ಅವ್ರಿಗೆ ಯಾರು ಹೇಳ್ಯಾರ. ಹೇಳಿದ ಪ್ರಕಾರ ಅವ್ರು ಇವತ್ತು ಬಂದು ಯಾರಿಗೂ ಹೇಳಿಲ್ಲ. ಕಮ್ಸೆ ಕಮ್ ಡಾಕ್ಟರ್ CM ಅವರಿಗೂ ಕೇಳಿಲ್ಲ. ಅವರು ಸೀದಾ ಬಂದು ಕೆಲಸ ಸ್ಟಾರ್ಟ್ ಮಾಡ್ಯಾರ.
ಅಂದ್ರ ಬಿಲ್ ಆಗ್ಯದ, ಕಾಮಗಾರಿ ಆಗಿಲ್ಲ.
ಹಾ, ಬಿಲ್ ಆಗ್ಯದ, ಕಾಮಗಾರಿ ಆಗಿಲ್ಲ.
ಇದು ಕಾಮಗಾರಿನೇ ಐತಿ ಸರ್. ಇದು ಕಾಮಗಾರಿ ಯಾಕೆ ಆಗ್ಯದ ಅಂದ್ರೆ ನಾವು ನಿನ್ನೆ ರಿಪೋರ್ಟರ್ ಕರ್ದು ಎನ್ಕ್ವೈರಿ ಮಾಡಿದೆವು. ಎನ್ಕ್ವೈರಿ ಮಾಡೋಣ ಅವ್ರು ಮಾಡಿದ್ರು, ಅವ್ರು ಗುರುತಾಗಣ ಇವತ್ತು ಬಕೆಟ್ ಅದು ಕೊಟ್ಟು ಪೆಂಟ್ರು ಕರ್ದು ಕಳಿಸ್ ಕಳಿಸಿ ಕೊಟ್ಟರು ಸರ್.
ಇದಕ್ಕೆ ಇಒ ಅವರು ಏನು ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ?
ಇಲ್ಲ, 28 ತಾರೀಕಿದ್ದು ಇಡ್ಲತ್ತಿರ್ಲತ್ತಿದ್ವಿ ನಾವು ಆಫೀಸ್ದವರು. 28 ತಾರೀಕಿದ ಆ CO ಆಫೀಸ್ದಾಗ ಇಲ್ಲ ಅವ್ರು.
ಅಂದ್ರೆ ನಿಮ್ಗೆ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ?
ಇಲ್ಲ, ಇಲ್ಲ, ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಇಲ್ಲ, ಯಾಸ್ಮಿನ್ ಗಫಾರ್ ಅವರು 28ನೇ ತಾರೀಕು ಇನ್ವಾರ್ದ ಲೆಟರ್ ಕೊಟ್ಟು ಬಂದ್ರೆ ಇಲ್ಲಿ ತನಕ ರಿಪ್ಲೈ ಬಂದಿಲ್ಲ. ಮತ್ತೆ ಯುವ ಸರ್ ನಮ್ಮ ಕೈಯಾಗೆ ಸಿಕ್ಕಿಲ್ಲ.
ನಾವು ಕಾಲ್
ದೂರವಾಣಿ ಮುಖಾಂತರ?
ಮುಖಾಂತರ ಭೀ ಕೇಳಿದೆವು. ಫೋನ್ ಮುಖಾಂತರ ಕೇಳಿದ್ರು, ರೈಟಿಂಗ್ದಾಗ ಕೊಟ್ಟಿದ್ರು, ರೈಟಿಂಗ್ದಾಗ ಕೊಟ್ಟು ನಾವು ಕೊಡ್ತೀನಿ, ನಾನು ಫೋನ್ ಮುಖಾಂತರ ಏನು ಭೀ ಹೇಳಲ್ಲ ಅಂದ್ರು.
ಇವಾಗ ಏನಾದ್ರು ಮಾತಾಡಿದ್ರ ಎಂದು?
ಇಲ್ಲ, ಇಲ್ಲ, ಬಂದಿಲ್ಲ ಸರ್. ಈಗ ಹೋಗಿ ಬಂದಿಲ್ಲ ಅಲ್ಲಿ ಆಫೀಸ್ಗೆ, ಇನ್ನೂ ಬಂದಿಲ್ಲ.
ಈಗ ಕೊನೆ ಡಿಸಿಷನ್ ಏನು ಮಾಡ್ಬೇಕಲ್ಲ ಈಗ ತಾವು ಮುಂದೆ?
ಇಲ್ಲ ಸರ್, ನಮಗೆ ಈಗ ಇದು ಏನಾಗೈತೆ, ಇದು ಎಲ್ಲ ಎನ್ಕ್ವೈರಿ ಆಗಬೇಕು. ಅವ್ರಿಗೆ ಯಾರು ಮಾಡ್ಯಾರ ನೋಡ್ರಿ, ಅವ್ರಿಗೆ ಏನದ ಎಲ್ಲ ಕಾನೂನು ಪ್ರಕಾರ ಇದು ಆಗ್ಬೇಕು, ಪನಿಷ್ಮೆಂಟ್ ಆಗ್ಬೇಕು.
ಈಗ ನಿಮ್ಮ ಆರೋಪ ಇಒ ಅವ್ರ ಮೇಲೆ ಅದನ್ನ ಅಥವಾ ಗುತ್ತೇದಾರನ ಮೇಲೆ ಅದನ್ನ?
ಇದು ಗುತ್ತೇದಾರ ಯಾರು ನಮಗೆ ಗೊತ್ತಿಲ್ಲ ಸರ್.
ಗುತ್ತೇದಾರ ಮೇಲೆ ಫಸ್ಟ್ ಆಫ್ ಆಲ್ ಆರೋಪ ಇರ್ತದೆ ರೀ. ಗುತ್ತೇದಾರ ಮೇಲೆ ಆರೋಪ ಆಗಲ್ಕಿಂತ ಪೈಲೆ ಬಿಲ್ ಕ್ಲಿಯರ್ ಮಾಡಕ್ ಯುವ ಸರ್ ಕಾರಣ ಆಗ್ತಾರಲ್ಲ.
ಯಾರು ಇಒ? ಯಾರು?
ಮಾದೇವ್ ಬಾಬಳಗಿ ಸರ್.
ಮಾದೇವ್ ಬಾಬಳಗಿ.
ಮತ್ತು ಅವ್ರು
ಅಂದ್ರೆ ನೇರ ನೇರವಾಗಿ ಅವ್ರ ಮ್ಯಾಗ ನಿಮ್ದು ಆರೋಪ ಅದ.
ದೇವರದವ್ರು ವೀರಶೆಟ್ಟಿ ಸರ್ ಜೈ.
ಇಲ್ಶೆಟ್ಟಿ ಜೈ ಅವರು ಮತ್ತು ಇಒ ಬಾಬಳಗಿ ಅವರು.
ಯಾರಿದು ವೀರಶೆಟ್ಟಿ ಜೈ ಅವರ.
ಈಗ ಅವರು ಯಥಾ ರೀತಿ ಈಗ ಕಾಮಗಾರಿ ಆರಂಭ ಈಗ ಮಾಡಿದ್ರೆ ನಿಮ್ದು ಏನು ಅಭಿಪ್ರಾಯ ಅದಕ್ಕೆ?
ಮತ್ತ್ ನೀವು ಇದ್ರ ಬಗ್ಗೆ CS ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೇಕಾಗಿತ್ತಲ್ಲ, ದೂರವಾಣಿ ಮುಖಾಂತರ ನೀವು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ಲ.
ಡೀಟೇಲ್ಸ್ ಎಲ್ಲ ಪೇಪರ್ ತಗೊಂಬವ, ಪೇಪರ್ ತಗೊಂಡು ನಾವು CS ಬಳಿ ಹೋಗ್ಬೇಕು.
ಇಲ್ಲ, ಅವ್ರ ಗಮನಕ್ಕೆ
हॉस्पिटल में कलर करने का था, वो कलर नहीं हुआ। वो कलर नहीं हुआ बोल के हम कल क्या करें, डॉक्टर साहब को पूछने के लिए आए सब लोग, कलर क्यों नहीं हुआ बोल के। कलर नहीं होने के वजह से क्या है बोले तो उन्होंने आज तुरंत कलर करने के लिए आए।
तो
मार्च एंड में काम हुआ सो था ये, मार्च में बिल हो गई है ये। अब हो गई नहीं हो गई बोलने का क्या भी नहीं, वो बिल हो गई बोल के सुनो कलर करने को आए। गुत्तेदार कौन है क्या है वो कुछ भी नहीं पता, लेकिन इसका कलर नहीं हुआ।
हाँ, अभी तुम कंप्लेंट करे तो उन्होंने काम कर रहे क्या इन्हों?
कल हम डॉक्टर साहब को कंप्लेंट करें, यहाँ पे काम हुआ कि नहीं हुआ बोल के। कंप्लेंट करने के बाद आज तुरंत काम करने के लिए आए।
हाँ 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 अभी तुम पहले कंप्लेंट दिए क्या उनको? ईओ को भी बोले क्या, ऐसा क्या क्या हुआ सर बोल के?
को लेटर दिए हम, कौन सा कौन सा काम हो गए, कौन सा काम नहीं हुआ, उसका हमको रिपोर्ट चाहिए बोल के लेटर दिए हम। वो लेटर का अभी उन्होंने हमको रिप्लाई नहीं दिए। 3 दिन हो गया, अभी हम सर को बात कर रहे हैं, सर अभी रिप्लाई कुछ भी नहीं।
तो आज का आज ही जो उन्होंने आके क्लियर करेंगे बोल के आए क्या उन्होंने?
हाँ।
काम
आज हमको वो क्या है सो डिटेल चाहिए।
आपका नाम मैडम?
मेरा नाम यास्मीन गफ्फार है।
आपका पोस्ट क्या है? आप इधर क्या है?
मैं इधर हुलसूर जीपी ग्राम पंचायत मेंबर हूँ।
ಮೆಂಬರ್. ಸರ್, ಈಗ ತಾಲೂಕು ಪಂಚಾಯತಿ ವಿಶೇಷ ಅನುದಾನ ಮತ್ತು CM ಫಂಡ್ನಲ್ಲಿ ಏನು ಆರೋಗ್ಯ ಸಮುದಾಯ ಕೇಂದ್ರದ ನಮ್ಮದು ಹುಣಸೂರು, ಅದರಲ್ಲಿ ದುರಸ್ತಿ ಕಾರ್ಯ ಮತ್ತು ಸುಣ್ಣ ಬಣ್ಣ ಬಡಿಯೋದಂತೇಳಿ ಅಮೌಂಟ್ ಬಿಟ್ರಂತ ಸರ್. ಅದ್ರ ಬಗ್ಗೆ ತಮ್ಗೆ ಏನಾದರೂ ಮಾಹಿತಿ ಅದನ್ನ ಅಥವಾ ಇಲ್ಲಿ ಏನಾದರೂ ಕಾಮಗಾರಿ ನಡೆದ ಸರ್?
ಇಲ್ಲ, ಕಳೆದ ಈಗ 2 ಜನವರಿಯಿಂದ ಇಲ್ಲಿವರೆಗಂತೂ ಯಾವುದೇ ಹೊಸದಾಗಿ ಕಾಮಗಾರಿ ಆಗಿಲ್ಲ. ಸುಣ್ಣ ಬಣ್ಣ ಬಳಿಯೋದಂಥದ್ದಾಗಲಿ ಅಥವಾ ಯಾವುದೇ ರಿಪೇರಿ ವ್ಯವಸ್ಥೆ ಆಗಲಿ, ಯಾವುದೇ ಕೆಲಸ ನಮ್ಮ ಆಸ್ಪತ್ರೆಯಲ್ಲಿ ಆಗಿಲ್ಲ ಮತ್ತು ಅದರದ್ದು ನಮಗೆ ಮಾಹಿತಿ ಕೂಡ ಇಲ್ಲ.
ಹಾಂ, ಇವರು ತಮ್ಮ ಜೊತೆ ಡಿಸ್ಕಸ್ ಇದ್ರ ಬಗ್ಗೆ ಏನಾದರೂ ಮಾಡಿದ್ರೆ, ಈ ಥರ ಮಾಡ್ತಾ ಇದ್ದೀವಿ ಅಂತ? ಯಾವುದೂ ಮಾಡಿಲ್ಲ ಸರ್. ಅಂದ್ರೆ ನೀವು ಬಂದಾಗಿನಿಂದ ಯಾರೇ ಯಾವುದೇ ಕಾಮಗಾರಿ ಇಲ್ಲಿ ದುರಸ್ತಿನ ಕಾರ್ಯ ಕಾಮಗಾರಿ ಭೀ ನಡೆದಿಲ್ಲ?
ಇಲ್ಲ ಇಲ್ಲ, ಯಾವುದೇ ಥರ ಮಾಹಿತಿ ಇಲ್ಲ ನಮಗೆ.
ಹಾಂ ಹಾಂ ಸರ್, ತಮ್ಮ ಹೆಸರು ಸರ್?
ಡಾಕ್ಟರ್ ಶಶಿಕಾಂತ್ ಕನ್ನಡೆ.
ಇಲ್ಲಿನ post sir?
Administrative medical officer.
Okay sir, thank you sir.